ದಾಖಲೆಯ ಬಡ್ಜೆಟ್ ಹದಿನಾರನೇ ಬಡ್ಜೆಟ್ಟು ಇವತ್ತು ರೈತರಿಗೆ ಸಂಪೂರ್ಣ ನಿರಾಶೆಯನ್ನು ತಂದಿದೆ. ಮೂರು ರೈತ ವಿರೋಧಿ ಕೃಷಿ ಕಾಯ್ದೆಗಳನ್ನು ರದ್ದು ಮಾಡಿಲ್ಲ. ವಿದ್ಯುತ್ ಶಕ್ತಿ ಖಾಸಗೀಕರಣನ ಮಾಡಲ್ಲ ಅಂತ ಹೇಳಿ ಪ್ರಸ್ತಾಪ ಮಾಡಿಲ್ಲ. ಆಮೇಲೆ ಸಾವಯವ ಕೃಷಿಗೆ ಹೆಚ್ಚು ಒತ್ತು ಕೊಡಬೇಕಾಗಿತ್ತು.
ಶ್ರೀ ಪಂಚಮುಖಿ ಆಂಜನೇಯ ಶ್ರೀ ಬನಶಂಕರಿ ದೇವಾಲಯ, ಸೋಮಿನಕೊಪ್ಪ ಮುಖ್ಯ ರಸ್ತೆ, ಶಿವಮೊಗ್ಗ. ದಿನಾಂಕ ಹತ್ತನೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿರುವ ದೇವಾಲಯದ ದಶಮಾನೋತ್ಸವ ಮತ್ತು ನೂರ ಎಂಟು ಅಡಿ ರಾಜಗೋಪುರ ಶಿಖರ ಕಲಶ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಸರ್ವ ಭಕ್ತರಿಗೆ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಧರ್ಮದರ್ಶಿಗಳಾದ ವೇದ ಬ್ರಹ್ಮಶ್ರೀ ರವೀಂದ್ರ ಭಟ್, ಸಲಹೆಗಾರರಾದ ಸುರೇಶ್ ಕೆ ಬಾಳೆಗುಂಡಿ ಹಾಗೂ ಆಡಳಿತಗಾರರಾದ ಶ್ರೀಮತಿ ದಿವ್ಯಾ ಕೆಆರ್.
ಕೃಷಿ ಕಾಯ್ದೆಗಳನ್ನು ರದ್ದು ಮಾಡಿಲ್ಲ. ವಿದ್ಯುತ್ ಶಕ್ತಿ ಖಾಸಗೀಕರಣನ ಮಾಡಲ್ಲ ಅಂತ ಹೇಳಿ ಪ್ರಸ್ತಾಪ ಮಾಡಿಲ್ಲ. ಆಮೇಲೆ ಸಾವಯವ ಕೃಷಿಗೆ ಹೆಚ್ಚು ಒತ್ತು ಕೊಡಬೇಕಾಗಿತ್ತು. ಸಿರಿಧಾನ್ಯ, ಸಾವಯವ ಕೃಷಿ, ಸಮಗ್ರ ಕೃಷಿಗೆ ಒತ್ತು ಕೊಡಬೇಕಾಗಿತ್ತು. ಮೌಲ್ಯವರ್ಧನೆಗೆ ಹೆಚ್ಚು ಒತ್ತು ಕೊಡಬೇಕಾಗಿತ್ತು. ನೀರಾವರಿಗೆ ಇವತ್ತು ಅಂತರ್ಜಲ ರಕ್ಷಣೆ ಮಾಡ್ತಕ್ಕಂಥ, ಕೆರೆ ತುಂಬಿಸ್ತಕ್ಕಂಥ ನೀರಾವರಿ ಮತ್ತು ದೊಡ್ಡ ನೀರಾವರಿಗಳಿಗೂ ಕೂಡ ತ್ವರಿತಗತಿಯಲ್ಲಿ ನೀರಾವರಿ ಮಾಡಲಿಕ್ಕೆ ಹೆಚ್ಚು ಹಣನ ಮೀಸಲಿರಿಸಿಲ್ಲ. ಹಿಂದಿನ ಬಡ್ಜೆಟ್ನಲ್ಲಿ ಏನು ಹಣ ಇಟ್ಟಿದ್ದಾರೋ ಅದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಟ್ಟಿದ್ದಾರೆ. ವಿಶೇಷವಾದಂಥ ಒತ್ತನ್ನು ರೈತರಿಗೆ ಕೊಟ್ಟಿಲ್ಲ. ಆದ್ದರಿಂದ ರೈತರಿಗೆ ನಿರಾಸೆ ಆಗಿದೆ ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ನಾವು ವ್ಯಕ್ತ ಮಾಡ್ತಾ ಇದ್ದೇವೆ. ದಾಖಲೆಯ ಬಡ್ಜೆಟ್ ಹದಿನಾರನೇ ಬಡ್ಜೆಟ್ಟು ಇವತ್ತು ರೈತರಿಗೆ ಸಂಪೂರ್ಣ ನಿರಾಶೆಯನ್ನು ತಂದಿದೆ. ಮೂರು ರೈತ ವಿರೋಧಿ ಕೃಷಿ ಕಾಯ್ದೆಗಳನ್ನು ರದ್ದು ಮಾಡಿಲ್ಲ. ವಿದ್ಯುತ್ ಶಕ್ತಿ ಖಾಸಗೀಕರಣನ ಮಾಡಲ್ಲ ಅಂತ ಹೇಳಿ ಪ್ರಸ್ತಾಪ ಮಾಡಿಲ್ಲ. ಆಮೇಲೆ ಸಾವಯವ ಕೃಷಿಗೆ ಹೆಚ್ಚು ಒತ್ತು ಕೊಡಬೇಕಾಗಿತ್ತು. ಸಿರಿಧಾನ್ಯ, ಸಾವಯವ ಕೃಷಿ, ಸಮಗ್ರ ಕೃಷಿಗೆ ಒತ್ತು ಕೊಡಬೇಕಾಗಿತ್ತು. ಮೌಲ್ಯವರ್ಧನೆಗೆ ಹೆಚ್ಚು ಒತ್ತು ಕೊಡಬೇಕಾಗಿತ್ತು. ನೀರಾವರಿಗೆ ಇವತ್ತು ಅಂತರ್ಜಲ ರಕ್ಷಣೆ ಮಾಡ್ತಕ್ಕಂಥ, ಕೆರೆ ತುಂಬಿಸ್ತಕ್ಕಂಥ ನೀರಾವರಿ ಮತ್ತು ದೊಡ್ಡ ನೀರಾವರಿಗಳಿಗೂ ಕೂಡ ತ್ವರಿತಗತಿಯಲ್ಲಿ ನೀರಾವರಿ ಮಾಡಲಿಕ್ಕೆ ಹೆಚ್ಚು ಹಣನ ಮೀಸಲಿರಿಸಿಲ್ಲ. ಹಿಂದಿನ ಬಡ್ಜೆಟ್ನಲ್ಲಿ ಏನು ಹಣ ಇಟ್ಟಿದ್ದಾರೋ ಅದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಟ್ಟಿದ್ದಾರೆ. ವಿಶೇಷವಾದಂಥ ಒತ್ತನ್ನು ರೈತರಿಗೆ ಕೊಟ್ಟಿಲ್ಲ. ಆದ್ದರಿಂದ ರೈತರಿಗೆ ನಿರಾಸೆ ಆಗಿದೆ ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ನಾವು ವ್ಯಕ್ತ ಮಾಡ್ತಾ ಇದ್ದೇವೆ.